ರಾಯಬಾಗ ಕಿರಾಣಿ ಅಂಗಡಿಗಳಲ್ಲಿ ಸಿಗುತ್ತೆ ಎಕ್ಸ್ಪೈರಿ ಆದ ವಸ್ತುಗಳು, ದಿನಸಿ ಪದಾರ್ಥಗಳು. ರಾಯಬಾಗ ತಾಲೂಕಿನ ತುಂಬ ರಾಜಸ್ಥಾನಿ ಜನರು ಅತಿ ಹೆಚ್ಚು ಬಿಸ್ನೆಸ್ ಮಾಡುತ್ತಿದ್ದು, ಅದರಲ್ಲಿಯೂ ಕೂಡ ಕಿರಾಣಿ ಅಂಗಡಿಗಳು ಅಂದರೆ ತುಂಬಾ ಇವೆ. ಈ ಅಂಗಡಿಗಳಲ್ಲಿ ಯಾವುದೇ ವಸ್ತು ಖರೀದಿ ಮಾಡಿದರೆ ಡೇಟ್ ಡಿಬಾರ್ ಆದ ವಸ್ತುಗಳು, ದಿನಸಿ ವಸ್ತುಗಳೇ ಕೊಡುತ್ತಾರೆ. ರಾಯಭಾಗ ತಾಲೂಕಾ ಕರ್ನಾಟಕ ರಕ್ಷಣಾ ಯುವ ವೇದಿಕೆ ಅಧ್ಯಕ್ಷರಾದ ರಾಕೇಶ್ ಅವಳೆ ಅವರು ರಾಜಸ್ಥಾನಿ ಅಂಗಡಿಗಳ ವಿರುದ್ಧ ವಾಗ್ದಾಳಿ ನಡೆಸಿ ಕೂಡಲೇ ತಹಸೀಲ್ದಾರ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ನೋಟಿಸ್ ಜಾರಿ ಮಾಡಿದ್ದಾರೆ. ಏನೇ ಆಗಲಿ, ಚಿಕ್ಕ ಮಕ್ಕಳು ತಿನ್ನುವ ಆಹಾರ ಪದಾರ್ಥಗಳ ಪರಿಶೀಲನೆ ಮಾಡಿ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ರಾಯಭಾಗ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ರಾಕೇಶ್ ಅವಳೆ ಅವರು ಹೇಳಿದ್ದಾರೆ.
ಹೇಳಿ, ಏನಾಯ್ತ್ರಿ ಇಲ್ಲಿ?
ಏನಿಲ್ರಿ, ಇದು ಮಾಮಾಜಿ ಕಿರಾಣಿ ಸ್ಟೋರ್ ಅಂತ ಹೇಳಿ ಒಂದು ರಾಜಸ್ಥಾನ ಮೂಲದ ಅಂಗಡಿ ಇದ. ಈ ಅಂಗಡಿ ಒಳಗ ಒಂದ ಪ್ರತಿಯೊಂದು ಪದಾರ್ಥ ಮ್ಯಾಗು ಎಕ್ಸ್ಪೈರ್ ಡೇಟ್ ಎಕ್ಸ್ಪೈರ್ ಆದ್ದು ಇವೆಲ್ಲ ಪದಾರ್ಥಗಳು ಮಾರತಾರು. ಪ್ರತಿಯೊಂದು ಬೇಬಿ ಐಟಮ್ ಇರ್ಬೋದು, ಒಂದ ಇದು ಆಗಿರ್ಬೋದು, ಫುಡ್ ಐಟಮ್ ಇರ್ಬೋದು, ಎಲ್ಲದನ್ನು ಇವರ ಎಕ್ಸ್ಪೈರ್ ಆದ್ದು ಇದು ಪದಾರ್ಥಗಳು ಮಾರತಾರು. ಇದಕ್ ಬಂದ ನಾವು ತಹಸೀಲ್ದಾರ್ಗಾಗ್ಲಿ, ಆಮೇಲೆ ಇವ್ರ ಫುಡ್ ಡಿಪಾರ್ಟ್ಮೆಂಟ್ ಆಗ್ಲಿ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡೀವಿ. ಬಂದು ಪರಿಶೀಲನೆ ಮಾಡಿ ಹೋಗ್ಯಾರು. ಮತ್ ಜನರ ಜೀವ ಜೊತೆ ಇವ್ರು ಏನ್ ಆಟ ಆಡತ್ತಾರೋ, ಈ ಅಂಗಡಿ ಇಂಥ ಅಂಗಡಿಗಳು ಎಷ್ಟು ರಾಯಬಾಗದಾಗಿದಾವು, ಈ ಅಂಗಡಿಗಳೆಲ್ಲ ಬಂದ್ ಆಗ್ಬೇಕು. ಬಂದ್ ಆಗ್ಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಇದ್ರದಿಂದ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ರೋಡ್ ತಡೆದು.
ಇದು ರಿಟೇಲರು ಅದು ಹೋಲ್ಸೇಲ್ ಅಂಗಡಿ?
ಹೋಲ್ಸೇಲ್ ರಿಟೇಲ್ ಅಂತ ಹೇಳ್ತಾನೆ, ಆದ್ರೆ ಯಾವ್ದೋ GST bill ಇಲ್ಲ, ಯಾವ್ದೂ ಇಲ್ಲ. ಆದ್ರೆ ಹೋಲ್ಸೇಲ್ ಮಾಡ್ಕೋತ ಕೂತಾನ. ಪ್ರತಿಯೊಂದು ಅಂಗಡಿನೂ ಚೆಕ್ ಮಾಡ್ಬೇಕು. ಪ್ರತಿಯೊಂದು ಅಂಗಡಿನೂ ಇವ್ರು ಯಾವ ರಾಜಸ್ಥಾನದ ಅಂಗಡಿ ಇದಾವಲ್ಲ, ಪ್ರತಿಯೊಂದನು ಅಂಗಡಿ ಚೆಕ್ ಮಾಡಿದ್ರೆ ಇವೆಲ್ಲ ಇವ್ರು ಇದು ಸಿಗ್ತಾವ. ಇದ್ರೊಳಗೆ ರಾಯಬಾಗದಲ್ಲಿ ಸುಮಾರು ಒಂದು ಕಿರಾಣಿ ಸ್ಟೋರ್ಗಳು ಒಂದು 15ರಿಂದ 20 ಇದಾವು. ಪ್ರತಿಯೊಂದು ಅಂಗಡಿಯಾಗ ಈ ತರ ಬೆಳವಣಿಗೆ ಐತಿ. ಮತ್ತೆ ಇದು ಇವತ್ತಷ್ಟೇ ಇದು ಬಂದೈತಿ ಇದು ಗಮನಕ್ಕೆ. ಆದ್ರೆ ಹಿಂದನು ಈ ತರ ಲೀಗಲ್ ಆಗಿ ಮಾರತಾರ ಇವ್ರು. ಇದನ್ನ ಹೇಳೋರಿಲ್ಲ, ಕೇಳೋರಿಲ್ಲ. ಅದನ್ನು ಪರಿಶೀಲನೆ ಮಾಡ್ಬೇಕು ಫುಡ್ ಡಿಪಾರ್ಟ್ಮೆಂಟ್ ದವ್ರ. ನಮ್ಮ ಗಮನಕ್ಕ ಇದು ಒಂದು ಬಂದೈತಿ. ಇದ್ರ ಬಗ್ಗೆ ನಾವು ತನಿಖೆ ಮಾಡಕ್ ಹೇಳಿದ್ದು, ಬಂದ ತನಿಖೆ ಮಾಡ್ಕೊಂಡು ಹೋಗ್ಯಾರ. ತಹಸೀಲ್ದಾರ್ ಹೇಳ ನೋಟಿಸ್ ಇಶ್ಯೂ ಮಾಡ್ತೇನೆ ಅಂತ ಹೇಳ್ಯಾರ ಇವ್ರಿಗೆ ಹಚ್ಚಿ ಚೀಫ್ ಆಫೀಸರ್.
ಪ್ರತಿಭಟನೆ ರಾಜಸ್ಥಾನದಿಂದ ಬಂದಂತ ಅಂಗಡಿಕಾರರು ಏನದಾರು, ಈ ಒಂದು ಮಾಮಾಜಿ ಕಿರಾಣಿ ಸ್ಟೋರ್ ಅಂತೇಳಿ ಒಂದು ಅಂಗಡಿ ತಕೊಂಡಿದ್ದು ಸುಮಾರು ವರ್ಷಗಳಿಂದ ಇಲ್ಲೇ ಇದಾರು. ಇಲ್ಲಿ ಎಕ್ಸ್ಪೈರ್ ಆದದ್ದು ಮಟೀರಿಯಲ್ಗಳನ್ನ, ಪದಾರ್ಥ ತಿನಿಸುಗಳನ್ನ, ಚಾಕ್ಲೇಟ್ಗಳನ್ನ ಮಾರಾಕತ್ತಾರ ಅವ್ರ. ಆಮೇಲೆ ಇಲ್ಲಿ ತಿಳಿದಂತವ್ರಿಗೆ ನಾವು ನೋಡಿ ತಗೋಬಹುದು. ಎಷ್ಟೋ ಜನ ಮುಗ್ಧ ಜನರು ಬಂದು ಹೆಬ್ಬಟ್ಟನಂತವ್ರು ಬಂದು ತಗೊಂಡು ಹೋದದ್ದು ಏನ್ ಗೊತ್ತಾಗೋದು ಅವ್ರಿಗೆ. ಆ ಮಾಲಕರಿಗೆ ಕೇಳಿದ್ರ, ಯಾರ ಜೀವ ಜೊತೆ ಆಟ ಆಡತ್ತೆ ಅಂತ ಕೇಳಿದ್ರ, ಏ ಏನ್ ಬಂದ್ರೆ ನಾನು ನೋಡ್ಕೋತೇನೆ ಅಂತ ಹೇಳ್ತಾನೋ. ಇಂಥ ಅಂಗಡಿಕಾರರನ್ನ ನಾವು ಬಿಡಂಗಿಲ್ಲ. ಈ ರಾಜಸ್ಥಾನದಿಂದ ಬಂದಂತ ಎಷ್ಟು ಜನ ಅಂಗಡಿಕಾರರು ಅದಾರು, ಪ್ರತಿಯೊಂದು ಅಂಗಡಿನೂ ನುಗ್ಗಿ ಪ್ರತಿಯೊಂದು ಅಂಗಡಿಗಳನ್ನು ಚೆಕ್ ಮಾಡ್ತೀವಿ. ಈಗ ಸಿಕ್ಕಿದಂತ ಒಂದ್ ಅಂಗಡಿನ ಇದನ್ನ ತಹಶೀಲ್ದಾರ್ ಸಾಹೇಬ್ರು ನೋಟಿಸ್ ಇಶ್ಯೂ ಮಾಡ್ತೇನೆ ಅಂತ ಹೇಳಿದರು.
ನೋಟಿಸ್ ಇಶ್ಯೂ ಮಾಡಲಿಲ್ಲ ಅಂದ್ರೆ ನೀವೇನ್ ಮಾಡೋದು?
ನೋಟಿಸ್ ಇಶ್ಯೂ ಮಾಡ್ಲಿಲ್ಲ ರಸ್ತೆ ತಡೆದು ರಾಜಸ್ಥಾನದಿಂದ ಎಷ್ಟು ಜನ ಇಲ್ಲಿ ಅಂಗಡಿಕಾರರು ಬಂದರು, ಇವರಿಂದ ಎಷ್ಟು ಜನಕ್ಕೆ ತೊಂದರೆ ಆಗಾಕತೈತಿಲ್ಲ, ಪ್ರತಿಯೊಬ್ಬ ರಾಜಸ್ಥಾನಿಗಳನ್ನ ರಾಯಬಾಗ್ ಬಿಟ್ಟು ಓಡಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ದೊಡ್ಡ ಹೋರಾಟವನ್ನ ಮಾಡಿ ರಾಜಸ್ಥಾನಿಗಳನ್ನ ರಾಯಬಾಗ್ ಬಿಟ್ಟು ಓಡಿಸುವಂತ ಪ್ರಯತ್ನ ಮಾಡ್ತೀವಿ ಸರ್.
ಜನರ ಜೀವನದ ಜೊತೆ ಆಟ ಆಡುತ್ತಿರುವ ರಾಜಸ್ಥಾನಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಜನರ ಜೀವನದ ಜೊತೆ ಆಟ ಆಡುತ್ತಿರುವ ರಾಜಸ್ಥಾನಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅಲ್ಲ, ಈಗ ರಾಜಸ್ಥಾನಿ ಅಂಗಡಿಯವ್ರು ಮಾತ್ರ ಇದು ಎಕ್ಸ್ಪೈರಿ ಡೇಟ್ ಆದದ್ದು ಮತ್ತೆ ಬೇರೆ ಕಡೆ ಅದಾವಂತ್ರಿ.
ರಾಜಸ್ಥಾನ ಅಂಗಡಿ ಅಷ್ಟೇ, ಈ ರಾಜಸ್ಥಾನ ಅಂಗಡಿ ಈಗ ಒಂದ್ ನಮಗ್ ಸಿಕ್ಕಿದ್ರಿ, ಮುಂದಿನ ದಿನಮಾನಗಳಲ್ಲಿ ನೋಡೋಣ್ರಿ, ಸಿಗ್ತಾವ.
ಎಲ್ಲ ಅಂಗಡಿಗಳು ಸರ್ವೆ ಮಾಡ್ತಾರೆ.
ಎಲ್ಲಾ ಅಂಗಡಿ ಚೆಕ್ ಮಾಡ್ತೀವಿ ಸರ್, ಪ್ರತಿಯೊಂದು ಅಂಗಡಿನೂ ಪರಿಶೀಲನೆ ಮಾಡ್ತೇವ್ರಿ.
ಪರಿಶೀಲನೆ ಮಾಡ್ಬೇಕು, ಪರಿಶೀಲನೆ ಮಾಡ್ಬೇಕು.
ಪ್ರತಿಯೊಂದು ಯಾರ ಅಂಗಡಿಯಾಗ ಸಿಗತೈತಿಲ್ಲ ಪ್ರತಿಯೊಬ್ಬರ ಅಂಗಡಿನೂ ಬಂದ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ.